ನಮಸ್ಕಾರ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಕೊಲೆಸ್ಟ್ರಾಲ್ ಸಮಸ್ಯೆಯ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಆಸ್ಪತ್ರೆಯ ಜನರಲ್ ಮೆಡಿಸಿನ್ ವಿಭಾಗದ ಕನ್ಸಲ್ಟೆಂಟ್ ಫಿಸಿಷಿಯನ್ ಆಗಿರುವಂತಹ ಡಾಕ್ಟರ್ ಸ್ಫೂರ್ತಿ ಪೈ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೊದಲನೇದಾಗಿ ಡಾಕ್ಟರ್ಗೆ ಎಲ್ಲರ ಬಾಯಲ್ಲಿ ಕೇಳುವಂಥದ್ದು ನಾವು ಕೊಲೆಸ್ಟ್ರಾಲ್, ಕೊಲೆಸ್ಟ್ರಾಲ್, ಕೊಲೆಸ್ಟ್ರಾಲ್. ನನಗೆ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇದೆ, ಅದರಿಂದಾಗಿ ನನಗೆ ತೊಂದರೆ ಆಗುತ್ತೆ, ಆ ಫುಡ್ ತಿನ್ಬಾರ್ದು, ಈ ಫುಡ್ ತಿನ್ಬಾರ್ದು ಅನ್ನಂತ. ಈಗ ಕೊಲೆಸ್ಟ್ರಾಲ್ ಅಂತ ಹೇಳಿದ್ರೆ ಏನು?
ಓಕೆ, ನೀವು ಹೇಳಿದಾಗೆ ಕೊಲೆಸ್ಟ್ರಾಲ್ ಒಂದು ತುಂಬಾ ಕಾಮನ್ ಪ್ರಾಬ್ಲಮ್ ಆಗಿದೆ. ಯಾರ ಹತ್ರ ಹೋಗಿ ಮಾತಾಡಿದ್ರೆ ಸಹ ಫಸ್ಟ್ ಹೇಳೋದು ನಂಗೆ ಕೊಲೆಸ್ಟ್ರಾಲ್ ಒಂದು ಉಂಟು, ಬೇರೆ ಯಾವುದಿಲ್ಲ ಅಂತ.
ಕೊಲೆ ಹೌದು,
ಸೊ ಎಲ್ಲರೂ ಈ ಕೊಲೆಸ್ಟ್ರಾಲ್ ವರ್ಡ್ ತುಂಬಾ ಕಾಮನ್ ಆಗಿ ಎಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ, ಆದ್ರೆ ಯಾರಿಗೆ ಕೊಲೆಸ್ಟ್ರಾಲ್ ಆಕ್ಚುಲಿ ಏನಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಸೊ ಈ ಕೊಲೆಸ್ಟ್ರಾಲ್ ಅಂದ್ರೆ ನಮ್ದು ನಮ್ದು ರಕ್ತದಲ್ಲಿ ಇರುವ ಒಂದು ವಸ್ತು. ಅದು ನಾರ್ಮಲಿ ಎಲ್ಲರದು ರಕ್ತದಲ್ಲಿ ಇರ್ತದೆ. ನಮ್ದು ನಾರ್ಮಲ್ ಫಂಕ್ಷನಿಂಗಿಗೆ ಅಂದ್ರೆ ನಮ್ದು ಕೆರ ಕರೆಕ್ಟಾಗಿ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗಬೇಕಾದ್ರೆ, ನಮ್ದೆಲ್ಲ ಸೆಲ್ ಫಂಕ್ಷನಿಂಗ್, ನಮ್ದು ಬಾಡಿದು ಫಂಕ್ಷನ್ ಕರೆಕ್ಟ್ ಆಗಬೇಕಾದ್ರೆ ಸ್ವಲ್ಪ ಮಟ್ಟದ್ದು ಕೊಲೆಸ್ಟ್ರಾಲ್ ಇರಬೇಕಾಗ್ತದೆ. ಆದರೆ ಅದರದ್ದು ಒಂದು ಲೆವೆಲ್ ಅಂತ ಇರ್ತದೆ. ಆ ಲೆವೆಲ್ಗಿಂತ ಜಾಸ್ತಿ ಹೋದರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು. ಆ ಲೆವೆಲ್ಗಿಂತ ಜಾಸ್ತಿ ಹೋದರೆ ಆವಾಗ ಹಾರ್ಟಿದು ಪ್ರಾಬ್ಲಮ್ ಬರೋದು, ಬ್ರೈನಿಗೆ ಪ್ರಾಬ್ಲಮ್ ಆಗೋದು, ಸ್ಟ್ರೋಕ್ ಆಗೋದು, ಮತ್ತು ಬೇರೆಲ್ಲ ಹೆಲ್ತ್ ಇಶ್ಯೂಸ್ ಬರೋದು. ಆವಾಗ ಆವಾಗ ಆ ಜನರಿಗೆ ನಾವು ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಉಂಟು ಅಂತ ಹೇಳ್ತೇವೆ.
ಓಕೆ, ಇದೆಲ್ಲ ಸಮಸ್ಯೆ ಇದ್ರೆ ಮಾತ್ರ ಅವ್ರಿಗೆ ಕೊಲೆಸ್ಟ್ರಾಲ್ ಇದೆ ಅಂದ್ರೆ ಎಲ್ಲರ ಬಾಡಿಯಲ್ಲಿ ಸಹ ಕೊಲೆಸ್ಟ್ರಾಲ್ ಇರಲೇಬೇಕು ಅನ್ನುವಂಥದ್ದು, ಯಾವ ಪ್ರಮಾಣದಲ್ಲಿದೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಹಾ ಹೌದು.
ಈಗ ಹೇಳ್ತಾರಲ್ಲ, ಬೇರೆ ಬೇರೆ ರೀತಿಯಾದಂತಹ ಕೊಲೆಸ್ಟ್ರಾಲ್ಗಳಿದೆ, ಅದರಲ್ಲಿ ಒಳ್ಳೆ ಕೊಲೆಸ್ಟ್ರಾಲ್ ಇದೆ, ಕೆಟ್ಟ ಕೊಲೆಸ್ಟ್ರಾಲ್ ಇದೆ ಅಂತ. ಆದ್ರೆ ಏನು ಅನ್ನುವಂಥದ್ದು, ಬೇರೆ ಬೇರೆ ರೀತಿಯಾದಂಥ ಕೊಲೆಸ್ಟ್ರಾಲ್ ಯಾವುದು ಒಳ್ಳೇದ್ ಯಾವುದು, ಕೆಟ್ಟದ್ದು ಯಾವುದು?
ಕೊಲೆಸ್ಟ್ರಾಲ್ ಅಲ್ಲಿ ಸಹ ಬೇರೆ ಬೇರೆ ರೀತಿಯ ಕೊಲೆಸ್ಟ್ರಾಲ್ ಉಂಟು. ಅದರಲ್ಲಿ ಸಹ ಕೆಟ್ಟ ಕೊಲೆಸ್ಟ್ರಾಲ್, ಒಳ್ಳೆ ಕೊಲೆಸ್ಟ್ರಾಲ್ ಅಂತ ಉಂಟು. ಗುಡ್ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ. ಬ್ಯಾಡ್ ಕೊಲೆಸ್ಟ್ರಾಲ್ ಅಂದ್ರೆ ಎಲ್ ಡಿ ಎಲ್ ಅಂತ. ಎಲ್ ಡಿ ಎಲ್ಗೆ ನಾವು ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಹೇಳುದು. ಬ್ಯಾಡ್ ಕೊಲೆಸ್ಟ್ರಾಲ್ ಅಂದ್ರೆ ಕೆಟ್ಟ ಕೊಲೆಸ್ಟ್ರಾಲ್, ಅದು ಜಾಸ್ತಿ ಆದ್ರೆ ನಮ್ಮ ದೇಹಕ್ಕೆ ಒಳ್ಳೇದಲ್ಲ. ಅದಕ್ಕೆ ಅದಕ್ಕೆ ಬ್ಯಾಡ್ ಕೊಲೆಸ್ಟ್ರಾಲ್ ಅಂದ್ರೆ ಆ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆದ್ರೆ ಆವಾಗ ಹೆಲ್ತ್ ಪ್ರಾಬ್ಲಮ್ಸ್ ಬರುದು, ಬೇರೆಲ್ಲ ಪ್ರಾಬ್ಲಮ್, ಹಾರ್ಟ್ ಪ್ರಾಬ್ಲಮ್ ಬರುದು, ಬೇರೆಲ್ಲ ಇಶ್ಯೂಸ್ ಎಲ್ಲ ಬರುದು. ಇನ್ನೊಂದು ಗುಡ್ ಕೊಲೆಸ್ಟ್ರಾಲ್ ಅಂತ ಉಂಟು. ಗುಡ್ ಕೊಲೆಸ್ಟ್ರಾಲ್ ಅಂದ್ರೆ ಆ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ನಮ್ಮ ದೇಹಕ್ಕೆ ಒಳ್ಳೇದು. ಅಂದ್ರೆ ಅದು ನಮ್ಮ ಇದೆಲ್ಲ ಆ ಅದೆಲ್ಲ ಹೆಲ್ತ್ ಪ್ರಾಬ್ಲಮ್ ನಾನು ಯಾವುದೆಲ್ಲ ಹೇಳಿದ್ದೇನಲ್ಲ, ಹಾರ್ಟ್ ಪ್ರಾಬ್ಲಮ್, ತಲೆದು ಸ್ಟ್ರೋಕ್ ಎಲ್ಲ ಬರುದೆಲ್ಲ, ಅದರಿಂದ ಪ್ರೊಟೆಕ್ಷನ್ ಕೊಡೋದು ಗುಡ್ ಕೊಲೆಸ್ಟ್ರಾಲ್, ಅದು ಎಚ್ ಡಿ ಎಲ್ ಅಂತ.
ಹಾಗೆ ಅದು ಗುಡ್ ಕೊಲೆಸ್ಟ್ರಾಲ್. ಹ್ಮ್
ಇನ್ನೊಂದು bad cholesterol L D L ಅಂತ. ಅದರೊಟ್ಟಿಗೆ ಇನ್ನೊಂದು ಟ್ರೈಗ್ಲಿಸರೈಡ್ ಮತ್ತೆ ವಿ ಎಲ್ ಡಿ ಎಲ್ ಅಂತ ಉಂಟು, ಇನ್ನೊಂದು ಎರಡು ಕೊಲೆಸ್ಟ್ರಾಲ್. ಅದು ಸಹ ಒಳ್ಳೇದಲ್ಲ, ಅದು ಜಾಸ್ತಿ ಆದ್ರೆ ಸಹ ಪ್ರಾಬ್ಲಮ್ ಬರ್ತದೆ. ಸೊ ಒಂದು ರೀತಿ ಅಂತ ಅಲ್ಲ, ಕೊಲೆಸ್ಟ್ರಾಲ್ ಸಹ ಬೇರೆ ಬೇರೆ ರೀತಿಯ ಉಂಟು.
ಓಕೆ, ಈಗ ಕೊಲೆಸ್ಟ್ರಾಲ್ ಸಮಸ್ಯೆ ಹೇಗ್ ಬರುತ್ತಂತೆ, ಯಾವ ರೀತಿಯಾಗಿ ಬರುತ್ತೆ ಒಬ್ರಿಗೆ?
ಓಕೆ, ಈ ಕೊಲೆಸ್ಟ್ರಾಲ್ ಸಮಸ್ಯೆ ಬರಲಿಕ್ಕೆ ಒಂದು ಕಾರಣ ಅಂತ ಅಲ್ಲ, ಸುಮಾರು ಕಾರಣ ಇರ್ತದೆ. ತುಂಬ ಎಲ್ಲ ಕಾರಣ ಒಟ್ಟಾಗಿ ಪೇಷಂಟಿಗೆ ಕೊಲೆಸ್ಟ್ರಾಲ್ ಸ್ಟಾರ್ಟ್ ಆಗೋದು. ಅದರಲ್ಲಿ ಮೇನ್ ಪ್ರಾಬ್ಲಮ್ ಅಂದರೆ ಅನ್ಹೆಲ್ದಿ ಲೈಫ್ ಸ್ಟೈಲ್, ಅಂದರೆ ಕೆಟ್ಟ ಜೀವನ ಶೈಲಿ. ಈಗ ಜನರು ಎಷ್ಟಾಗ್ತದೆ ಹೊರಗಿದ್ದು ಫುಡ್ ತಿಂತಾರೆ, ಆಯಿಲಿ ಫುಡ್ ತಿನ್ನೋದು, ತುಂಬ ಫ್ರೈಡ್ ಫುಡ್ ತಿನ್ನೋದು, ಮತ್ತು ಅದರೊಟ್ಟಿಗೆ energy dense food, cakes, cookies, ತುಂಬ ಶುಗರ್ ಇದ್ದದ್ದು ಫುಡ್, ತುಂಬ ಆಯಿಲ್ ಇದ್ದದ್ದು, ಬಟರ್ ಇದ್ದದ್ದು, ಘೀ ಇದ್ದದ್ದು, ಅದೆಲ್ಲ ಫುಡ್ ತಗೊಂಡು ಅದರೊಟ್ಟಿಗೆ ಎಕ್ಸಸೈಸ್ ಕಮ್ಮಿ ಮಾಡ್ತಾರೆ, ಮತ್ತು ಆಲ್ಕೋಹಾಲ್ ತಗೊಳ್ತಾರೆ, ಸ್ಮೋಕಿಂಗ್ ಮಾಡ್ತಾರೆ. ಇದೆಲ್ಲ ಒಟ್ಟಿಗೆ ಆಗಿ ಆವಾಗ ಕೊಲೆಸ್ಟ್ರಾಲ್ ಬರೋದು.
ಓಕೆ, ಅಂದ್ರೆ ಈಗ ಜೀವನ ಶೈಲಿಯಿಂದ ಮಾತ್ರ ಕೊಲೆಸ್ಟ್ರಾಲ್ ಬರುತ್ತೆ ಅಥವಾ ಅದು ಬೇರೆ ಯಾವ್ದಾದ್ರು ಕಾರಣಗಳಿರುತ್ತೆ?
ಓಕೆ, ನಾನು ಹೇಳಿದೆನಲ್ಲ, ಸುಮಾರು ಕಾರಣದಿಂದ ಒಟ್ಟಾಗಿ ಕೊಲೆಸ್ಟ್ರಾಲ್ ಬರುದಂತ.
ಹೌದು, ಕಾರಣಗಳಿದೆ.
ಅದ್ ಆದ್ರೆ ಅದರಲ್ಲಿ ಮೇನ್ ಕೆಟ್ಟ ಜೀವನ ಶೈಲಿ.
ಜೀವನ ಶೈಲಿ
ಆದ್ರೆ ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ, ಡಾಕ್ಟ್ರೆ, ನಾನು ನನ್ನ ಡಯಟ್ ತುಂಬ ಒಳ್ಳೇದುಂಟು, ನಾನು ಒಳ್ಳೆ ಫುಡ್ ತಗೊಳ್ತೇನೆ, ಡೈಲಿ ಯೋಗ ಮಾಡ್ತೇನೆ, ಅನ್ಹೆಲ್ದಿ ಫುಡ್ ಯಾವುದು ಮುಟ್ಟುದಿಲ್ಲ, ಫ್ರೈಡ್ ಫುಡ್ ಎಲ್ಲ ತಿನ್ನುದಿಲ್ಲ, ಆದ್ರೆ ಸಹ ನಂದು ಯಾಕೆ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂತ. ಆವಾಗ ನಾವು ಸ್ವಲ್ಪ ಕೆಲವು ಕ್ವೆಶನ್ಸ್ ಕೇಳ್ತೇವೆ ಪೇಷಂಟಿಗೆ, ಏನ್ ಕಾರಣದಿಂದ ಬಂದಿದೆ ಅಂತ. ಒಂದು ಸ್ಟ್ರೆಸ್ಸಲ್ಲಿ ಬರ್ತದೆ. ಸ್ಟ್ರೆಸ್ ತಕೊಂಡ್ಮೇಲೆ ಯಾರಿಗೆ ಜಾಸ್ತಿ ಸ್ಟ್ರೆಸ್ ಎಲ್ಲ ತಗೊಳ್ತಾರೆ ಅವ್ರಿಗೆ ಒಂದು ಅವ್ರಿಗೆ ಕೊಲೆಸ್ಟ್ರಾಲ್ ಬ್ಲಡ್ ಅಲ್ಲಿ ಇರೋದು ಜಾಸ್ತಿ ಇರೋದು ಚಾನ್ಸ್ ಉಂಟು. ಇನ್ನೊಂದು ಫ್ಯಾಮಿಲಿಯಲ್ಲಿ ಬರ್ತದೆ, ಫೆಮಿಲಿಯಲ್ ಹೈಪರ್ ಕೊಲೆಸ್ಟ್ರಾಲೆಮಿ ಅಂತ, ಅದ್ರ ಬಗ್ಗೆ ನಾನು ಮತ್ತೆ ಹೇಳ್ತೇನೆ. ಇನ್ನೊಂದು ಸೆಕೆಂಡ್ರಿ ಕಾಸ್ ಅಂತ, ಅಂದ್ರೆ ಬೇರೆ ಕಾರಣದಿಂದ ಪೇಷಂಟಿಗೆ ಕೊಲೆಸ್ಟ್ರಾಲ್ ಬರುದು. ಸೊ ನಾವು ಆ ಕಾರಣ ಏನಂತ ನಾವು ನೋಡ್ಬೇಕಾಗ್ತದೆ. ಈಗ ಹೆಲ್ದಿ ಲೈಫ್ ಸ್ಟೈಲ್, ಬೇರೆ ಎಂತ ಪ್ರಾಬ್ಲಮ್ ಇಲ್ಲದಿದ್ರೆ ನಾವು ಬೇರೆ ಎಂತ ಪ್ರಾಬ್ಲಮ್ ಉಂಟಾ ಅಂತ ನೋಡ್ಬೇಕು. ಫಾರ್ ಎಕ್ಸಾಂಪಲ್, ಈಗ ಥೈರಾಯ್ಡ್ ಇದ್ದವರಿಗೆ, ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರಿಗೆ, ಕಿಡ್ನಿ ಪ್ರಾಬ್ಲಮ್ ಇದ್ದವರಿಗೆ, ಲಿವರ್ ಪ್ರಾಬ್ಲಮ್ ಇದ್ದವರಿಗೆ, ಆವಾಗೆಲ್ಲ ಅದರೊಟ್ಟಿಗೆ ಕೆಲವರಿಗೆ ಕೊಲೆಸ್ಟ್ರಾಲ್ ಬರ್ತದೆ. ಸೊ ಆ ಥರದ್ದು ಏನಾದರೂ ಪ್ರಾಬ್ಲಮ್ ಉಂಟಾ ಅಂತ ಪೇಷಂಟಿಗೆ ನೋಡ್ಬೇಕಾಗ್ತದೆ. ಪ್ಲಸ್ ಕೆಲವರು ಸ್ಮೋಕ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಅದು ಮಾಡಿದ್ರೆ ಸಹ ಕೊಲೆಸ್ಟ್ರಾಲ್ ಬರ್ತದೆ.
ಬರ್ತದೆ.
ಸೊ ಏನ್ ಕಾರಣ ಅಂತ ನೋಡ್ಬೇಕಾಗ್ತದೆ. ಅಂದ್ರೆ ಒಂದು ಕಾರಣ ಅಲ್ಲ ಅಲ್ಲ ಹಾ ಬರ್ತಿದೆ ಅಂತ ನೋಡ್ಬೇಕಾಗ್ತದೆ.
ಹೌದು, ಹಲವು ಕಾರಣಗಳಲ್ಲಿ ಯಾವ ಕಾರಣದಿಂದಾಗಿ ಬಂದಿದೆ ಅನ್ನುವಂಥದ್ದು ಮೊದಲು. ಈಗ ನೀವು ಅದರಲ್ಲಿ ಹೇಳ್ಬೇಕಾದ್ರೆ ಹೇಳಿದ್ರೆ ಕುಟುಂಬದಿಂದ ಕೊಲೆಸ್ಟ್ರಾಲ್ ಬರುತ್ತೆ ಅಂತ, ಯಾವ ರೀತಿಯಾಗಿ ಅಂದ್ರೆ ರಕ್ತ ಸಂಬಂಧದಲ್ಲಿ ಯಾರಾದ್ರೂ ಇದ್ರೆ ಅವರಿಂದ ಬರ್ಬೋದು ಅಂತಾನ, ಅಥವಾ ತಾಯಿ ತಂದೆಗೆ ಇದ್ರೆ ಮಕ್ಕಳಿಗೆ ಬರುತ್ತೆ ಅನ್ನುವಂಥ?
ಆ ಕುಟುಂಬದಲ್ಲಿ ಬರೋದು ಚಾನ್ಸ್ ಉಂಟು. ಅದಕ್ಕೆ ನಾವು ಫೆಮಿಲಿಯರ್ ಹೈಪರ್ ಕೊಲೆಸ್ಟ್ರಾಲಿಮಿ ಅಂತ ಹೇಳ್ತೇವೆ. ಕೆಲವರು ಚಿಕ್ಕ ಪ್ರಾಯದಲ್ಲಿ ಬರ್ತಾರೆ ಟೆಸ್ಟ್ ಮಾಡಲಿಕ್ಕೆ, ಜನರಲ್ ಚೆಕಪ್ ಮಾಡಲಿಕ್ಕೆ. ಆವಾಗ ಅವ್ರದ್ದು ಬ್ಲಡ್ ಅಲ್ಲಿ ಹೈ ಕೊಲೆಸ್ಟ್ರಾಲ್ ಇರ್ತದೆ, ಅಂದ್ರೆ ಎಲ್ ಡಿ ಎಲ್, ಅದು ಕೆಟ್ಟ ಕೊಲೆಸ್ಟ್ರಾಲ್ ತುಂಬಾ ಹೈ ಪ್ರಮಾಣದಲ್ಲಿ ಇರ್ತದೆ. ನಾವು ಕೇಳುವಾಗ ಅವ್ರು ಹೆಲ್ದಿ ಇರ್ತಾರೆ, ಅಂದ್ರೆ ಫುಡ್ ಎಲ್ಲ ಆ ಥರದ್ದು ಏನು ಅನ್ಹೆಲ್ದಿ ಫುಡ್ ಎಲ್ಲ ತಗೊಳ್ಳೋದಿಲ್ಲ, ಎಕ್ಸಸೈಸ್ ಎಲ್ಲ ಮಾಡ್ತಾರೆ. ಆವಾಗ ನಾವು ಕ್ವೆಶನ್ ಕೇಳುವಾಗ ಅವ್ರು ಹೇಳ್ತಾರೆ, ನಮ್ಮ ಫ್ಯಾಮಿಲಿಯಲ್ಲಿ ಸಹ ಉಂಟು ಅಂತ. ಫ್ಯಾಮಿಲಿ ಅಂದ್ರೆ ಫ್ಯಾಮಿಲಿಯಲ್ಲಿ ಸಹ ಚಿಕ್ಕ ಪ್ರಾಯದಲ್ಲಿ ಇರಬೇಕು. ಒಂದು ಕುಟುಂಬದಲ್ಲಿ ಎಲ್ಲರೂ ಸೇಮ್ ಫುಡ್ ತಗೊಳ್ತಾರೆ ಆದ್ರೆ ಎಲ್ಲರಿಗೆ ಕೊಲೆಸ್ಟ್ರಾಲ್ ಇರ್ತದೆ, ಅದಕ್ಕೆ ಫ್ಯಾಮಿಲಿ ಪ್ರಾಬ್ಲಮ್ ಹೇಳುದಲ್ಲ. ಚಿಕ್ಕ ಪ್ರಾಯದಲ್ಲಿ ಫ್ಯಾಮಿಲಿಯಲ್ಲಿ ಸಹ ಅವರ ಫ್ಯಾಮಿಲಿಯಲ್ಲಿ ಚಿಕ್ಕ ಪ್ರಾಯದಲ್ಲಿ ಯಾರಿಗೆ ಹೈ ಕೊಲೆಸ್ಟ್ರಾಲ್ ಇದ್ರೆ ಆವಾಗ ಫೆಮಿಲಿಯಲ್ ಹೈಪರ್ ಕೊಲೆಸ್ಟ್ರಾಲ್ ಅಂತ ಹೇಳೋದು. ಮೇನ್ ಇದ್ರದ್ದು ಪ್ರಾಬ್ಲಮ್ ಅವ್ರದ್ದು ಜೀನ್ಸ್, ಇದು ಜೆನೆಟಿಕ್ ಪ್ರಾಬ್ಲಮ್. ಹ್ಮ್ ಅಂದ್ರೆ ಕೊಲೆಸ್ಟ್ರಾಲ್ ಬಾಡಿಯಲ್ಲಿ ಪ್ರೊಸೆಸಿಂಗೇ ಸ್ವಲ್ಪ ಬೇರೆ ಆಗಿರ್ತದೆ, ಅದರಿಂದ ಅವ್ರದ್ದು ಸ್ವಲ್ಪ ಬ್ಲಡ್ ಅಲ್ಲಿ ಹೈ ಕೊಲೆಸ್ಟ್ರಾಲ್. ನಾವು ಇದು ಯಾಕೆ ನಾವು ವರಿ ಮಾಡ್ಬೇಕಂದ್ರೆ ಈ ತರದ್ದು ಪೇಷಂಟ್ಸ್ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗ್ತದೆ ಕಂಪೇರ್ಡ್ ಟು ನಾರ್ಮಲ್ ಪೇಷಂಟ್ಸ್. ಈ ತರದ ಪೇಷಂಟ್ಸಿಗೆ ಬೇಗ ಹಾರ್ಟ್ದು ಪ್ರಾಬ್ಲಮ್, ಹೆಲ್ತ್ ಪ್ರಾಬ್ಲಮ್ ಮತ್ತೆ ಯಂಗ್ ಸ್ಟ್ರೋಕ್, ಚಿಕ್ಕ ಪ್ರಾಯದಲ್ಲಿ ಸ್ಟ್ರೋಕ್ ಎಲ್ಲ ಆಗೋದು ಚಾನ್ಸ್ ಜಾಸ್ತಿ. ಸೊ ಇವರು ಎಷ್ಟಾಗ್ತದೆ ತುಂಬಾ ಕೇರ್ಫುಲ್, ಅವ್ರದ್ದು ಡಯಟ್ ಮತ್ತೆ ಎಕ್ಸಸೈಸ್ ಎಲ್ಲ ಕೇರ್ಫುಲ್ ಆಗಿರ್ಬೇಕಾಗ್ತದೆ. ಅಂದ್ರೆ ಬೇರೆಯವ್ರಿಗೆ ಕಂಪೇರ್ ಮಾಡಿದಾಗ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ಸ್ ಚಿಕ್ಕ ಪ್ರಾಯದಲ್ಲಿ ಬರೋದು ಚಾನ್ಸ್ ಜಾಸ್ತಿ.
ಜಾಸ್ತಿ ಬರುತ್ತೆ. ಈಗ ಅವರಿಗೆ ಅಲ್ಲದೆ ಬೇರೆಯವರಿಗೆ ಈಗ ನಾರ್ಮಲ್ ಜನರಲ್ಲಿ ಯಾರದು ಯಾವ ಏಜ್ ಅಲ್ಲಿ ಕೊಲೆಸ್ಟ್ರಾಲ್ ಪರೀಕ್ಷೆನ ಮಾಡ್ಕೊಳ್ಬೇಕು ಅನ್ನೋದು?
ಓಕೆ, ಈಗ ಯಾವುದು ಫ್ಯಾಮಿಲಿಯಲ್ಲಿ ಪ್ರಾಬ್ಲಮ್ ಇಲ್ಲ, ಫ್ಯಾಮಿಲಿಯಲ್ಲಿ ಯಾರಿಗೆ ಕೊಲೆಸ್ಟ್ರಾಲ್ ಇಲ್ಲ, ಬಿ ಪಿ ಇಲ್ಲ, ಶುಗರ್ ಇಲ್ಲ, ಬೇರೆ ಎಂತ ಹೆಲ್ತ್ ಇಶ್ಯೂಸ್ ಇಲ್ಲ, ಆವಾಗ ಅವರು ಗಂಡಸರು almost thirty to thirty five years age ಒಳಗೆ ಒಂದು ಟೆಸ್ಟ್ ಸ್ಟಾರ್ಟ್, ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡೋದು ಸ್ಟಾರ್ಟ್ ಮಾಡಬೇಕಾಗ್ತದೆ. ಹೆಂಗಸರು ಒಂದು ಫಾರ್ಟಿ ಫೈವ್ ಇಯರ್ಸ್ ನಂತರ ಸ್ಟಾರ್ಟ್ ಮಾಡಿದ್ರೆ ಸಾಕು. ಬಟ್ ಇನ್ ಕೇಸ್ ಅವ್ರಿಗೆ ಬಿ ಪಿ ಉಂಟು, ಶುಗರ್ ಉಂಟು, ಬೇರೆ ಹೆಲ್ತ್ ಇಶ್ಯೂಸ್ ಉಂಟು, ವೇಟ್ ತುಂಬ ಜಾಸ್ತಿ, ಎಕ್ಸಸೈಸ್ ಜಾಸ್ತಿ ಮಾಡ್ತಾ ಇಲ್ಲ, ತುಂಬ ಸ್ಟ್ರೆಸ್ಫುಲ್ ಲೈಫ್, ಜಾಬಲ್ಲಿ ವರ್ಕಲ್ಲಿ ತುಂಬ ಸ್ಟ್ರೆಸ್ ಉಂಟು, ಮತ್ತೆ ಅನ್ಹೆಲ್ದಿ ಈಟಿಂಗ್ ಉಂಟು, ಈ ಥರದ್ದು ಏನಾದರೂ ರಿಸ್ಕ್ ಫ್ಯಾಕ್ಟರ್ ಇದ್ದರೆ, ಸ್ಮೋಕ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಆ ಥರದ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ ಎಷ್ಟು ಬೇಗ ಎಷ್ಟು ಚಿಕ್ಕ ಪ್ರಾಯದಲ್ಲಿ ಸ್ಟಾರ್ಟ್ ಮಾಡ್ತಾರೆ ಬೆಟರ್ ಅದು. ಅಂದರೆ ಹೆಂಗಸರಿಗೆ almost thirty to thirty five years ಮತ್ತು ಗಂಡಸರಿಗೆ almost twenty five to thirty years age ಒಳಗೆ ಟೆಸ್ಟ್ ಸ್ಟಾರ್ಟ್ ಮಾಡಬೇಕಾಗ್ತದೆ, ಕೊಲೆಸ್ಟ್ರಾಲ್ ಚೆಕ್ ಮಾಡೋದು.
ಓಕೆ, ಈಗ ಈ ಕೊಲೆಸ್ಟ್ರಾಲ್ ಟೆಸ್ಟ್ ಅಂತ ಹೇಳಿದ್ರಲ್ಲ, ಯಾವ ರೀತಿ ಪರೀಕ್ಷೆ ಮಾಡ್ತೀರಾ ಅನ್ನೋದು?
ಓಕೆ, ಇದು ತುಂಬ ಜನರಿಗೆ ಗೊತ್ತಿಲ್ಲ. ಕೊಲೆಸ್ಟ್ರಾಲಲ್ಲಿ ನಾನು ಹೇಳಿದಾಗೆ ತುಂಬ ಬೇರೆ ಬೇರೆ ರೀತಿಯ ಕೊಲೆಸ್ಟ್ರಾಲ್ ಉಂಟು. ಸೊ ಟೆಸ್ಟ್ ಮಾಡುವಾಗ ಅದು ಎಲ್ಲ ಟೆಸ್ಟ್ ಮಾಡಬೇಕಾಗ್ತದೆ. ಸೊ ಒಂದೊಂದು ಲ್ಯಾಬಲ್ಲಿ ಒಂದೊಂದು ಹೆಸರಲ್ಲಿ ಇರ್ತದೆ. ಕೆಲವು ಲ್ಯಾಬಲ್ಲಿ ಲಿಪಿಡ್ ಪ್ರೊಫೈಲ್ ಅಂತ ಇರ್ತದೆ, ಕೆಲವುದ್ರಲ್ಲಿ ಲಿಪಿಡ್ ಸ್ಕ್ರೀನಿಂಗ್, ಕೆಲವು ಕಡೆ ಲಿಪಿಡ್ ಪ್ಯಾನಲ್ ಅಂತ ಇರ್ತದೆ. ಸೊ ಈ ಲಿಪಿಡ್ ಪ್ಯಾನಲಲ್ಲಿ ಫೈ ಐದು ಟೈಪ್ ಇದು ಕೊಲೆಸ್ಟ್ರಾಲ್ ಇನ್ಕ್ಲೂಡ್ ಆಗಿರ್ತದೆ. ಒಂದು total cholesterol, L D L, H D L, triglyceride, V L D L. ಅದರಲ್ಲಿ ಎಲ್ ಡಿ ಎಲ್ ಅಂದರೆ ಅದು ಬ್ಯಾಡ್ ಕೊಲೆಸ್ಟ್ರಾಲ್, ಅಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ ಪ್ರಾಬ್ಲಮ್ ಆಗೋದು. ಇನ್ನೊಂದು H D L, good cholesterol, ಒಳ್ಳೆ ಕೊಲೆಸ್ಟ್ರಾಲ್, ಒಳ್ಳೆ ಜಾಸ್ತಿ ಆದರೆ ನಮ್ಮ ದೇಹಕ್ಕೆ ಪ್ರೊಟೆಕ್ಷನ್. ಇನ್ನೊಂದು ಟ್ರೈಗ್ಲಿಸರೈಡ್ ಮತ್ತು ವಿ ಎಲ್ ಡಿ ಎಲ್, ಅದು ಸಹ ಎರಡು ಒಳ್ಳೇದಲ್ಲ ಕೊಲೆಸ್ಟ್ರಾಲ್. ಇನ್ನೊಂದು ಟೋಟಲ್ ಕೊಲೆಸ್ಟ್ರಾಲ್, ಎಲ್ಲ ಕೊಲೆಸ್ಟ್ರಾಲ್ ಇದು ಒಟ್ಟಿಗೆ. ಸೊ ಟೆಸ್ಟ್ ಮಾಡುವಾಗ ಇದೆಲ್ಲ ಟೆಸ್ಟ್ ಮಾಡಬೇಕಾಗ್ತದೆ. ಸೊ ಹೋಗಿ ಲ್ಯಾಬಲ್ಲಿ ಟೆಸ್ಟ್ ಮಾಡುವಾಗ ನೀವು ಕಂಪ್ಲೀಟ್ ಅದು ಲಿಪಿಡ್ ಪ್ರೊಫೈಲ್ ಮಾಡಬೇಕು ಅಂತ ಹೇಳಬೇಕಾಗ್ತದೆ.
ಓಕೆ, ಈಗ ಇದು ಪರೀಕ್ಷೆನ ಮಾಡಿಸ್ಕೊಳ್ಳೋಕ್ಕಿಂತ ಮುಂಚೆ ಏನಾದ್ರು ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾ?
ಹ್ಮ್ ಹ್ಮ್ ಅದು ತುಂಬಾ ಇಂಪಾರ್ಟೆಂಟ್. ಯಾವಾಗಲೂ ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡುವಾಗ ಖಾಲಿ ಹೊಟ್ಟೆಯಲ್ಲೇ ಮಾಡಬೇಕಾಗ್ತದೆ. ಹ್ಮ್ ಅಂದ್ರೆ ಮಿನಿಮಮ್ ಒಂಬತ್ತು ಗಂಟೆ, ನೈನ್ ಅವರ್ಸ್ ಫಾಸ್ಟಿಂಗ್ ಇರಲೇಬೇಕು. ಫಾರ್ ಎಕ್ಸಾಂಪಲ್ ನೈನ್ ಅವರ್ಸ್ಗಿಂತ ಜಾಸ್ತಿ ಇದ್ರೆ ಇನ್ನೂ ಒಳ್ಳೇದು. For example minimum nine hours.
Minimum nine hours ಬೇಕು.
For example ಈಗ ನೀವು ನಾಳೆ ಎಂಟು ಗಂಟೆಗೆ ಟೆಸ್ಟ್ ಮಾಡೋದಂತ ನೀವು ಪ್ಲಾನ್ ಮಾಡಿದ್ದೀರಿ. ಆವಾಗ ಇವತ್ತು ಇವತ್ತು ರಾತ್ರಿ ನೀವು ಎಂಟು ಗಂಟೆ ಒಳಗೆ ನಿಮ್ಮ ಫುಡ್ ಎಲ್ಲ ತಿಂದು ಕಂಪ್ಲೀಟ್ ಆಗಬೇಕು. ರಾತ್ರಿದು ಊಟ ಎಂಟು ಗಂಟೆ ಒಳಗೆ ಕಂಪ್ಲೀಟ್ ಆಗಬೇಕು. ನಾಳೆ ಎಂಟು ಗಂಟೆಗೆ ನೀವು ಟೆಸ್ಟ್ ಮಾಡಬೇಕು. ಅಷ್ಟು ಎಂಟಿಂದ ಎಂಟು ಅಂದರೆ ಟ್ವೆಲ್ ಅವರ್ಸ್ ಫಾಸ್ಟಿಂಗ್ ಇರಬೇಕಾಗ್ತದೆ. ಫಾಸ್ಟಿಂಗ್ ಅಂದರೆ ನೀರೆಲ್ಲ ಕುಡಿಬೋದು. ಫಾಸ್ಟಿಂಗ್ ಅಂದರೆ ಕಂಪ್ಲೀಟ್ ನೀರು ಕುಡಿಯೋದೇ ಇರೋದು ಆ ಥರದ್ದೇನಿಲ್ಲ, ನೀರು ಕುಡಿಬೋದು, ಫುಡ್ ಮಾತ್ರ ತಗೊಳ್ಬಾರ್ದು. ಮತ್ತೆ alcohol complete twenty four hours stop ಮಾಡಬೇಕಾಗ್ತದೆ, ಇಲ್ಲಾಂದ್ರೆ ಆಕ್ಯುರೇಟ್ ರಿಸಲ್ಟ್ ಬರುವುದೇ ಇಲ್ಲ. ಇದು ಒಂದು ತುಂಬಾ ಕೇರ್ಫುಲ್ ಆಗಿರ್ಬೇಕಾಗ್ತದೆ, ಇಲ್ಲಾಂದ್ರೆ ಅದು ಟೆಸ್ಟ್ ಕರೆಕ್ಟ್ ಬರುವುದಿಲ್ಲ.
ಓಕೆ, ಅಂದ್ರೆ ಮಿನಿಮಮ್ ಒಂಬತ್ತರಿಂದ ಹನ್ನೆರಡು ಗಂಟೆ ಗಂಟೆ ಅಷ್ಟು ನಾವು ಫಾಸ್ಟಿಂಗ್ ಮಾಡ್ಬೇಕು, ಖಾಲಿ ಹೊಟ್ಟೆಯಲ್ಲಿ ಹೋಗಿ ಟೆಸ್ಟ್ ಮಾಡುವಂಥದ್ದು.
ಹನ್ನೆರಡು ಗಂಟೆವರೆಗೆ ಫಾಸ್ಟಿಂಗ್ ಮಾಡ್ಬೇಕು, ಖಾಲಿ ಟೆಸ್ಟ್ ಮಾಡಬೇಕಾಗ್ತದೆ.
ಈಗ ಅಧಿಕ ಕೊಲೆಸ್ಟ್ರಾಲ್ ಇದೆ ಅಂತ ಒಂದು ಗೊತ್ತಾದ್ರೆ ಅಂಥವ್ರು ಏನ್ ಮಾಡ್ಬೇಕು?
ಓಕೆ, ಈಗ ಇದೆಲ್ಲ ಟೆಸ್ಟ್ ಮಾಡಿದ್ದಾರೆ. ಇದೆಲ್ಲ ಟೆಸ್ಟ್ ಮಾಡಿದ ನಂತರ ಕೊಲೆಸ್ಟ್ರಾಲ್ ಹೈ ಬಂದಿದೆ ಆದರೆ ಪ್ಲೀಸ್ ಪ್ಯಾನಿಕ್ ಮಾಡಬೇಡಿ. ನೋಡಿದ ನಂತರ ಕೆಲವರು ಎಷ್ಟು ಟೆನ್ಷನ್ ಮಾಡ್ತಾರಂದ್ರೆ, ಇದು ರಿಪೋರ್ಟ್ ನೋಡಿ ನನಗೆ ಹಾರ್ಟ್ ಅಟ್ಯಾಕ್ ಬರ್ತದಾ ಡಾಕ್ಟ್ರೇ, ನನಗೆ ಇನ್ನು ಹಾರ್ಟ್ ಅಟ್ಯಾಕ್ ಬರ್ತದಾ, ನಾನು ಸಾಯ್ತೇನಾ ಅಂತ ಅಷ್ಟು ಅವರು ವರಿ ಮಾಡ್ತಾರೆ. ಪ್ಲೀಸ್ ಅಷ್ಟು ವರಿ ಮಾಡಬೇಡಿ. ಖಾಲಿ ಒಂದು ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಹೈ ಉಂಟಂದ್ರೆ ನಿಮಗೆ ಹಾರ್ಟ್ ಅಟ್ಯಾಕ್ ಬರ್ತದೆ, ಸ್ಟ್ರೋಕ್ ಬರ್ತದೆ ಅಂತ ಆ ಥರದ್ದೇನಿಲ್ಲ. ಹೌದು, ಬೇರೆ ಪೇಷಂಟ್ಸಿಗೆ ಕಂಪೇರ್ ಮಾಡಿದಾಗ ಚಾನ್ಸಸ್ ಸ್ವಲ್ಪ ಜಾಸ್ತಿ, ಆದರೆ ಎಲ್ಲದಕ್ಕೆ ಸೊಲ್ಯೂಷನ್ ಉಂಟು. ಅದಕ್ಕೆ ನೀವು ನಿಮ್ಮ ಅದು ರಿಪೋರ್ಟ್ ಹೋಗಿ ನಿಮ್ಮ ಡಾಕ್ಟರ್ಗೆ ತೋರಿಸಿ, ನಿಮಗೆ ನಿಮ್ಮ ಯಾವ ರಿಸ್ಕ್, ನಿಮಗೆ ರಿಸ್ಕ್ ಉಂಟಾ, ಬೇರೆ ಎಂತ ಪ್ರಾಬ್ಲಮ್ ಉಂಟಾ, ಏನು ಕಾರಣದಿಂದ ಬಂದಿದೆ ಅಂತ ನೀವು ನಿಮ್ಮ ಡಾಕ್ಟರ್ ನೋಡಿ ನಿಮಗೆ ಸೊಲ್ಯೂಷನ್ ಕೊಡ್ತಾರೆ. ಹ್ಮ್ ಹಾ, ಪ್ಯಾನಿಕ್ ಆಗಬಾರ್ದು, ಎಲ್ಲದಕ್ಕೆ ಸೊಲ್ಯೂಷನ್ ಉಂಟು ಅಂತ.
ಅಂದ್ರೆ ಪ್ಯಾನಿಕ್ ಆಗ್ಬಾರ್ದು, ಅದಕ್ಕೆಲ್ಲದಕ್ಕೂ ಸೊಲ್ಯೂಷನ್ ಸಿಗುತ್ತೆ. ಸುಮ್ನೆ ಟೆನ್ಷನ್ ಮಾಡ್ಕೊಂಡು ಇನ್ನೂ ಜಾಸ್ತಿ ಆರೋಗ್ಯ ಸಮಸ್ಯೆ ಕಾರಣ ಆಗುತ್ತೆ.
ಹ್ಮ್ ಇನ್ನೂ ಜಾಸ್ತಿ ಅಂದ್ರೆ ಟೆನ್ಷನ್ ಇನ್ನೊಂದು ಕಾರಣ ಕೊಲೆಸ್ಟ್ರಾಲ್ ಬರ್ಲಿಕ್ಕೆ.
ಈಗ ಡಾಕ್ಟರ್, ಒಂದು ಕೊಲೆಸ್ಟ್ರಾಲ್ ಇದೆ ಅಂತ ಒಬ್ಬ ವ್ಯಕ್ತಿ ಗೊತ್ತಾದ್ಮೇಲೆ ಅವರಿಗೆ ಕಡಿಮೆ ಮಾಡ್ಲಿಕ್ಕೆ, ಕೊಲೆಸ್ಟ್ರಾಲ್ ಒಂದು ಮಟ್ಟ ಕಡಿಮೆ ಮಾಡ್ಬೇಕು ಅಂತ ಹೇಳಿದ್ರೆ ಮೆಡಿಸಿನ್ ಮಾತ್ರನಾ ಅಥವಾ ಮೆಡಿಸಿನ್ ಇಲ್ಲದವರಿಗೆ ಕಡಿಮೆ ಮಾಡ್ಬೋದು?
ಓಕೆ, ತುಂಬಾ ಜನ ರಿಪೋರ್ಟ್ ಒಂದ್ಸತಿ ಬಂದ್ಮೇಲೆ ಡಾಕ್ಟರ್ ಹತ್ರ ಬರುದಿಲ್ಲ. ಒಂದು ಅಂದ್ರೆ ರಿಪೋರ್ಟ್ ನೋಡಿದ ತಕ್ಷಣ ಡಾಕ್ಟರ್ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡ್ತಾರೆ, ಜೀವನ ಪೂರ್ತಿ ನಂಗೆ ಟ್ಯಾಬ್ಲೆಟ್ ತಗೊಳ್ಬೇಕಾಗ್ತದೆ ಅಂತ ರಿಪೋರ್ಟೇ ತೋರಿಸುದಿಲ್ಲ ಕೆಲವರು. ಹಾಗೆಲ್ಲ ಮಾಡಬೇಡಿ. ಎಲ್ಲ ಪೇಷಂಟ್ಸಿಗೆ ನಾವು ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡುದಿಲ್ಲ, ಅಗತ್ಯ ಇದ್ದವರಿಗೆ ಮಾತ್ರ ಟ್ಯಾಬ್ಲೆಟ್ ಬೇಕಾಗ್ತದೆ. ಈಗ ನಿಮ್ಗೆ ನಿಮ್ಮ ರಿಪೋರ್ಟ್ ನೋಡಿ ಫಸ್ಟ್ ನಿಮ್ಮ ನಿಮ್ಮ ಡಾಕ್ಟರ್ ನಿಮ್ಮ ಹತ್ರ ಕೆಲವು ಕ್ವೆಶನ್ಸ್ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ. ನಿಮ್ಗೆ ಏನಾದರೂ ಬಿ ಪಿ ಉಂಟಾ, ಶುಗರ್ ಉಂಟಾ, ಬೇರೆ ಎಂತ ಹೆಲ್ತ್ ಪ್ರಾಬ್ಲಮ್ ಉಂಟಾ, ನಿಮ್ಮ ವೇಟ್ ಹೇಗೆ, ನಿಮ್ಮ ಏಜ್, ಮತ್ತೆ ನಿಮ್ಮ ಲೈಫ್ ಸ್ಟೈಲ್ ಹೇಗೆ, ಫುಡ್ ಎಲ್ಲ ಹೇಗೆ ತಗೊಳ್ತೀರಿ, ಅದ್ರ ಪ್ರಕಾರ ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದರೂ ಹಾರ್ಟಿದು ಪ್ರಾಬ್ಲಮ್ ಉಂಟಾ, ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಉಂಟಾ ಅಂತ ಅದ್ರ ಪ್ರಕಾರ ನಿಮಗೆ ಲೋ ರಿಸ್ಕ್ ಇಲ್ಲಾಂದ್ರೆ ಹೈ ರಿಸ್ಕ್ ಕ್ಯಾಟಗರಿಯಲ್ಲಿ ಹಾಕ್ತಾರೆ. ಈಗ ಹೈ ರಿಸ್ಕ್ ಇದ್ದವರಿಗೆ ಮೆಡಿಸಿನ್ ಸ್ಟಾರ್ಟ್ ಮಾಡಬೇಕಾಗ್ತದೆ. ಲೋ ರಿಸ್ಕ್ ಇದ್ದವರಿಗೆ ಯೂಶ್ವಲಿ ನಾವು ಮೆಡಿಸಿನ್ ಸ್ಟಾರ್ಟ್ ಮಾಡೋದಿಲ್ಲ.
ಸ್ವಲ್ಪ ಏನಾದರೂ ಫುಡ್ ಎಲ್ಲ ಚೇಂಜ್ ಮಾಡಿ, ಎಕ್ಸಸೈಸ್ ಮಾಡಿ, ಸ್ವಲ್ಪ ಸಮಯ ಅಂತ ವಾಪಸ್ ಚೆಕ್ ಮಾಡಿ ಅಂತ ನಾವು ಹೇಳ್ತೇವೆ. ಸೊ ಟ್ಯಾಬ್ಲೆಟ್ ಎಲ್ಲ ಪೇಷಂಟ್ಸಿಗೆ ಸ್ಟಾರ್ಟ್ ಮಾಡೋದಿಲ್ಲ, ಒಬ್ಬೊಬ್ಬರು ಒಂದೊಂದು ಪೇಷಂಟಿಗೆ ಒಂದೊಂದು ರೀತಿ ಇರ್ತದೆ, ಅದ್ರ ಪ್ರಕಾರ ನಾವು ನೋಡಿ ಸ್ಟಾರ್ಟ್ ಮಾಡೋದು.
ಡಾಕ್ಟರ್, ಈಗ ನಾವು ಯಾವ ರೀತಿಯಾದಂಥ ಜೀವನ ಶೈಲಿನ ಚೇಂಜ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಕೊಲೆಸ್ಟ್ರಾಲ್, ಒಳ್ಳೆ ಕೊಲೆಸ್ಟ್ರಾಲ್ ಯಾವುದು, ಕೆಟ್ಟ ಕೊಲೆಸ್ಟ್ರಾಲ್ ಯಾವುದು ಅಂತ ಮಾಹಿತಿನ ತಿಳ್ಕೊಂಡ್ವಿ. ಅದೇ ರೀತಿ ಈಗ ಆಹಾರ ಶೈಲಿನ ಬದಲಿಸುವ ಮೂಲಕ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡ್ಬೋದಾ?
ಹೌದು, ಡೆಫಿನೆಟ್ಲಿ. ಮೇನ್ ಈಗ ಕೊಲೆಸ್ಟ್ರಾಲ್ ಕಮ್ಮಿ ಮಾಡೋದೇ ಮೇನ್. ಅದರದ್ದು ನಾನು ಹೇಳಿದೆ ಅಲ್ಲ, ತುಂಬ ಕಾರಣ ಉಂಟು ಅಂತ. ಅದರಲ್ಲಿ ಮೇನ್ ಅನ್ಹೆಲ್ದಿ ಲೈಫ್ ಸ್ಟೈಲ್, ಕೆಟ್ಟ ಜೀವನ ಶೈಲಿ ಮೇನ್ ರೀಸನ್ನು ಕೊಲೆಸ್ಟ್ರಾಲ್ ಜಾಸ್ತಿ ಆಗಲಿಕ್ಕೆ. ಸೊ ಆಹಾರ ನಾವು ಚೇಂಜ್ ಮಾಡಿದರೆ ಖಂಡಿತವಾಗಿ ನಮ್ಮ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತದೆ. ಸೊ ಅದರಲ್ಲಿ ಸಹ ಎಷ್ಟಾಗ್ತದೆ, ನಾವು ಹೆಲ್ದಿ ಫುಡ್ ಹೆಲ್ದಿ ಫುಡ್ ತಗೊಳ್ಬೇಕಾಗ್ತದೆ. ಎಷ್ಟಾಗ್ತದೆ ಈ ಆಯಿಲಿ ಫುಡ್ ಎಲ್ಲ ಕಮ್ಮಿ ಮಾಡಬೇಕು, ಡೀಪ್ ಫ್ರೈಡ್ ಫುಡ್ ಅದೆಲ್ಲ ಕಮ್ಮಿ ಮಾಡಬೇಕು, butter, ghee, cheese, fast food, junk food, ಮತ್ತು ಇದೆಲ್ಲ ಇದು ತುಂಬ bakery items, baked items, cookies, cake ಅದೆಲ್ಲ ಎಷ್ಟಾಗ್ತದೆ ಕಮ್ಮಿ ಮಾಡಬೇಕು. ಫ್ರೂಟ್ಸ್, ವೆಜಿಟೇಬಲ್ಸ್ ಅದೆಲ್ಲ ಜಾಸ್ತಿ ತಿನ್ನಬೇಕು. ರೆಡ್ ಮೀಟ್ ಅವಾಯ್ಡ್ ಮಾಡಬೇಕು. ಎಷ್ಟಾಗ್ತದೆ ವೆಜಿಟೇರಿಯನ್ ಫುಡ್ ತಗೊಳ್ಬೇಕು. ಮತ್ತು ಎಷ್ಟಾಗ್ತದೆ ಇದು ಆಲ್ಕೋಹಾಲ್, ಸ್ಮೋಕಿಂಗ್ ಅದೆಲ್ಲ ಸ್ಟಾಪ್ ಮಾಡಬೇಕು. ಇದೆಲ್ಲ ಮಾಡಿದರೆ ಫಾರ್ ಶೂರ್ ಕೊಲೆಸ್ಟ್ರಾಲ್ ಸ್ವಲ್ಪ ಮಟ್ಟಿಗೆ ಅಟ್ಲೀಸ್ಟ್ ಕಮ್ಮಿ ಆಗ್ತದೆ.
ಕಡಿಮೆ ಮಾಡ್ಬೋದು. ಈಗ ತುಂಬಾ ಜನಕ್ಕೊಂದಿದೆ ಅಂತ ಹೇಳಿದ್ರೆ ಕೊಲೆಸ್ಟ್ರಾಲ್ ಇರುವವರು ಮೊಟ್ಟೆ ತಿನ್ಬಾರ್ದು, ಮೊಟ್ಟೆ ತಿಂದ್ರೆ ಸಮಸ್ಯೆ ಆಗ್ತದೆ, ಅಥವಾ ಮೊಟ್ಟೆ ತಿನ್ಬೇಕಾ ಬೇಡವಾ ಅನ್ನುವಂತ ಡೌಟ್ಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಮ ಪ್ರಕಾರ ಅಂದ್ರೆ ಒಂದು ಕೊಲೆಸ್ಟ್ರಾಲ್ ಇರುವಂತ ವ್ಯಕ್ತಿ ಮೊಟ್ಟೆ ತಿನ್ಬೋದಾ?
ಹ್ಮ್ ಈ ಮೊಟ್ಟೆ ಒಳ್ಳೆ ಸೋರ್ಸ್ ಆಫ್ ಪ್ರೋಟೀನ್, ಅಂದ್ರೆ ಒಳ್ಳೆ ಪ್ರೋಟೀನ್ ಉಂಟು ಮೊಟ್ಟೆಯಲ್ಲಿ.
ಹ್ಮ್
ಸೊ ಕಂಪ್ಲೀಟ್ ಸ್ಟಾಪ್ ಮಾಡ್ಬೇಕಂತ ಇಲ್ಲ, ಅದು ಮಾಡ್ರೇಟ್ ಅಂದ್ರೆ ಸ್ವಲ್ಪ ಮಟ್ಟಿಗೆ ತಿಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ತಿನ್ನುವಾಗ ಅದ್ರದ್ದು ಬಿಳಿ ಭಾಗ ಮಾತ್ರ ತಿನ್ಬೇಕು. ಅಂದ್ರೆ ಅದು ಯೆಲ್ಲೋ ಪಾರ್ಟ್ ತಿಂದ್ರೆ, ಯೆಲ್ಲೋ ಅದು ಯೋಕ್, ಎಗ್ ಯೋಕ್ ಅಂತ ಹೇಳ್ತೇವೆ, ಅದರಲ್ಲಿ ಕೊಲೆಸ್ಟ್ರಾಲ್ ಅದು ತಿಂದ್ರೆ ಕೆಲವರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ.
ಹ್ಮ್
ಸೊ ಎಷ್ಟಾಗ್ತದೆ ಅದು ಅವಾಯ್ಡ್ ಮಾಡಿ ವೈಟ್ ಪಾರ್ಟ್ ತಿನ್ಬೋದು.
ವೈಟ್ ಓಕೆ, ಅಂದ್ರೆ ಆ, ಮೊಟ್ಟೆನ ತಿನ್ಬಾರ್ದು ಅಂತ ಏನಿಲ್ಲ ಅಂತ ಏನಿಲ್ಲ, ಹಾ, ತಿನ್ಬಾರ್ದು.
ಹಾ, ಆ ಥರದ್ದು ಏನಿಲ್ಲ, ವೈಟ್ ತಿನ್ಬೋದು, ಆದ್ರೆ ಎಲ್ಲೋ ತಿನ್ಬಾರ್ದು.
ಈಗ ಒಬ್ಬ ವ್ಯಕ್ತಿಗೆ ಕೊಲೆಸ್ಟ್ರಾಲ್ ಅಂಶನ ಕಡಿಮೆ ಮಾಡ್ಬೇಕು ಅಂತ ಹೇಳಿದ್ರೆ ಸ್ಪೆಸಿಫಿಕ್ ಇದೇ ಆಹಾರನ ತಕೊಂಡ್ರೆ ಕಡಿಮೆ ಆಗುತ್ತೆ ಅನ್ನುವಂಥದ್ದು ಏನಾದ್ರು?
ಹ್ಮ್ ಹಾ, ತುಂಬಾ ಪೇಷಂಟ್ಸ್ ಅದ್ ಕೇಳ್ತಾರೆ, ಫಸ್ಟ್ ಕೊಲೆಸ್ಟ್ರಾಲ್ ಫುಡ್ ಅಂತ ಡಿಸ್ಕ್ರೈಬ್ ಮಾಡುವಾಗ ಹೇಳ್ತಾರೆ, ಡಾಕ್ಟ್ರೆ ನಾನು ಏನ್ ತಿನ್ಬೋದು, ಏನ್ ತಿಂದ್ರೆ ನನ್ನ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತದೆ ಅಂತ.
ಕಡಿಮೆ
ಆ ಥರದ್ದು ಸ್ಪೆಸಿಫಿಕ್ ಫುಡ್ ಅಂತ ಇಲ್ಲ, ಅಂದ್ರೆ ಈ ಪರ್ಟಿಕ್ಯುಲರ್ ಫುಡ್ ತಿಂದ್ರೆ ನಿಮ್ಮ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತದಂತ ಆ ಥರದ್ದು ಏನಿಲ್ಲ. ಆದ್ರೆ ಎಷ್ಟಾಗ್ತದೆ ನೀವು ವೆಜಿಟೇರಿಯನ್ ಫುಡ್, ವೆಜಿಟೇಬಲ್ಸ್, ಫ್ರೂಟ್ಸ್ ಅದೆಲ್ಲ ಜಾಸ್ತಿ ತಿಂದ್ರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತದೆ. ಪ್ಲಸ್ ಕೆಲವು ನಟ್ಸ್ ಎಲ್ಲ, ಎಸ್ಪೆಷಲಿ ಇದು ಬಾದಾಮ್, ಆಲ್ಮಂಡ್ಸ್, ವಾಲ್ನಟ್, ಮತ್ತೆ ಕೆಲವು ಸೀಡ್ಸ್ ಎಲ್ಲ ಸಿಗ್ತದೆ, ಪಂಪ್ಕಿನ್ ಸೀಡ್ಸ್, ಸನ್ಫ್ಲವರ್ ಸೀಡ್ಸ್, ಅದೆಲ್ಲ ತಿಂದ್ರೆ ಸ್ವಲ್ಪ ಮಟ್ಟಿಗೆ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತದೆ. ಅದರೊಟ್ಟಿಗೆ ಎಕ್ಸಸೈಸ್ ಸಹ ಮಾಡಬೇಕು, ಸ್ಮೋಕಿಂಗ್, ಆಲ್ಕೋಹಾಲ್ ಆಲ್ಕೋಹಾಲ್ ಎಲ್ಲ ಸ್ಟಾಪ್ ಮಾಡಬೇಕು. ಆವಾಗ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತದೆ. ಸ್ಪೆಸಿಫಿಕ್ ಅಂತ ಯಾವುದು ಆ ಥರದ್ದು ಏನು ಇಲ್ಲ.
ಯಾವುದು ಇಲ್ಲ. ಓಕೆ, ಈಗ ಕಡಿಮೆ ಕೊಬ್ಬಿನ ಅಂಶ ಇರುವಂತ ಆಹಾರ ಅಂತ ಹೇಳ್ತಾರೆ, ಅಂದ್ರೆ ಅದು ಯಾವುದು ಅನ್ನುವಂಥದ್ದು?
Okay, so main low fat diet ಅಂತ ಎಷ್ಟಾಗ್ತದೆ ಲೋ ಫ್ಯಾಟ್ ಡಯಟ್ ಫಾಲೋ ಮಾಡ್ಬೇಕು. ಆದ್ರೆ ತುಂಬ ಜನರಿಗೆ ಈ ಬಗ್ಗೆ ಗೊತ್ತಿಲ್ಲ.
ಫ್ಯಾಟ್ ಅಂದ್ರೆ ಅದರಲ್ಲಿ ಸಹ ಹೆಲ್ದಿ ಫ್ಯಾಟ್ ಇರ್ತದೆ, ಅನ್ಹೆಲ್ದಿ ಫ್ಯಾಟ್ ಇರ್ತದೆ. ಸೊ ಕಂಪ್ಲೀಟ್ ಫ್ಯಾಟ್ ಅವಾಯ್ಡ್ ಮಾಡಬಾರ್ದು, ಸ್ವಲ್ಪ ಮಟ್ಟಿಗೆ ಫ್ಯಾಟ್ ಹೋಗಬೇಕು. ಅಂದ್ರೆ ಫ್ಯಾಟ್ ನಮ್ಮ ದೇಹದ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗಲಿಕ್ಕೆ ಮತ್ತೆ ನಮ್ಮ ವೈಟಮಿನ್ಸ್ ಎಲ್ಲ ಅಬ್ಸಾರ್ಬ್ ಆಗಲಿಕ್ಕೆ ಫ್ಯಾಟ್ ಬೇಕೇ ಬೇಕು. ಅದಕ್ಕೆ ಕಂಪ್ಲೀಟ್ ಸ್ಟಾಪ್ ಮಾಡಬಾರ್ದು ಫ್ಯಾಟ್ ತಿನ್ನೋದು, ಸ್ವಲ್ಪ ತಿನ್ಬೇಕು. ಅದರಲ್ಲಿ ಸಹ ಹೆಲ್ದಿ ಫ್ಯಾಟ್ ಅಂತ ಇರ್ತದೆ. ಹೆಲ್ದಿ ಫ್ಯಾಟ್ ಮೇನ್ ಇರೋದು ಇದು ನಮ್ಮ ನಟ್ಸ್ ನಟ್ಸ್ ಇದು ಆಲ್ಮಂಡ್ಸ್, ವಾಲ್ನಟ್ಸ್, ಸೀಡ್ಸ್ ಅಲ್ಲಿ ಎಲ್ಲ ಈ ಹೆಲ್ದಿ ಫ್ಯಾಟ್ಸ್ ಇರ್ತದೆ. ಇದು ಪೀನಟ್ಸ್ ಅಲ್ಲಿ ಎಲ್ಲ ಹೆಲ್ದಿ ಫ್ಯಾಟ್ ಇರ್ತದೆ, ಮತ್ತೆ ಆಲಿವ್ ಆಯಿಲ್ ಅದೆಲ್ಲ ತಕೊಂಡ್ರೆ ಒಳ್ಳೇದು ಜೀವಕ್ಕೆ. ಅನ್ಹೆಲ್ದಿ ಫ್ಯಾಟ್ ಅಂದ್ರೆ ಇದು ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಹೇಳ್ತೇವೆ ನಾವು. ಸ್ಯಾಚುರೇಟೆಡ್ ಫ್ಯಾಟ್ ಮತ್ತೆ ಹೈಡ್ರೋಜನೇಟೆಡ್ ವೆಜಿಟೇಬಲ್ ಆಯಿಲ್ ಮೇನ್ಲಿ ಇರೋದು ಇದು ಬೇಕ್ಡ್ ಐಟಮ್ಸ್, ಕುಕೀಸ್, ಕೇಕ್ಸ್, ಮತ್ತೆ ಎಷ್ಟಾಗ್ತದೆ ಇದು ಚೀಸ್, ಬಟರ್ ಅದೆಲ್ಲ ಇದ್ದದ್ದು ಡೀಪ್ ಫ್ರೈಡ್ ಫುಡ್ ಅದೆಲ್ಲ ಅವಾಯ್ಡ್ ಮಾಡಬೇಕು. ಅದೆಲ್ಲ unhealthy fat. Unhealthy fat avoid ಮಾಡಬೇಕು. ಹೆಲ್ದಿ ಫ್ಯಾಟ್ ತಿನ್ನಬೇಕು. ಅಂದರೆ ಹೆಲ್ದಿ ಫ್ಯಾಟಲ್ಲಿ ಇದು ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಮತ್ತು ಮೋನೋ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಎಲ್ಲ ಜಾಸ್ತಿ. ದಟ್ ಅದೆಲ್ಲ ನಮ್ಮ ದೇಹಕ್ಕೆ ಒಳ್ಳೇದು. ಅದು ನೀಡ್ ಅಷ್ಟು ಮಟ್ಟಿಗೆ ಫ್ಯಾಟ್ ಹೋಗಲೇಬೇಕು, ಇಲ್ಲಾಂದ್ರೆ ಬೇರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ.
ಸ್ಟಾರ್ಟ್ ಆಗ್ತದೆ. ಈಗ ಹೆಚ್ಚಿನ ಫೈಬರ್ ಇರುವಂತ ಆಹಾರ ಅಂತ ತಗೊಳ್ಬೇಕಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಹೆಚ್ಚಿನ ಫೈಬರ್ ಇರುವಂತ ಆಹಾರಗಳು ಯಾವ್ದು ಅಂತಲೇ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ. ಅಂದ್ರೆ ಯಾವ ಆಹಾರನ ತಕೊಂಡ್ರೆ ಫೈಬರ್ ಅಂಶ ಜಾಸ್ತಿ ಆಗುತ್ತೆ?
ಸೊ ಮೇನ್ ಈಗ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ಬೇಕಾದ್ರೆ ಒಂದು ಲೋ ಫ್ಯಾಟ್ ಡಯಟ್, ಅದರೊಟ್ಟಿಗೆ high fibre diet.
fibre
First high fibre diet explain ಮಾಡೋದಕ್ಕಿಂತ ಮುಂಚೆ ಏನ್ ಫೈಬರ್ ಅಂದ್ರೆ ಏನಂತ ಗೊತ್ತಿರಬೇಕು. ಫೈಬರ್ ಅಂದ್ರೆ ನಮ್ದು ಫುಡ್ಡಲ್ಲಿರುವ ಒಂದು ವಸ್ತು, ಅದು ನಮ್ಮ ದೇಹ ಒಳಗೆ ಹೋಗಿ ನಾವು ತಿನ್ನುವ ತಿಂದಿದಾಗ ಅದು ಡೈಜೆಸ್ಟ್ ಆಗುದಿಲ್ಲ, ಜೀರ್ಣ ಆಗುದಿಲ್ಲ. ಆದ್ರೆ ಅದ್ರೊಟ್ಟಿಗೆ ಬೇರೆ ಏನ್ ಫುಡ್ ತಕೊಳ್ತೇವೆ ಅದಕ್ಕೆ ಅದ್ ಅದು ಜೀರ್ಣ ಆಗ್ಲಿಕ್ಕೆ ಒಳ್ಳೆ ಹೆಲ್ಪ್ ಆಗ್ತದೆ. ಸೊ ಎಷ್ಟಾಗ್ತದೆ ಇದು ಫೈಬರ್ ಫುಡ್ ನಾವು ತಿಂದ್ರೆ ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಕಮ್ಮಿ ಆಗ್ತದೆ, ಅದ್ರೊಟ್ಟಿಗೆ ನಮ್ಮ ಶುಗರ್ ಲೆವೆಲ್ ಸಹ ಡೌನ್ ಆಗ್ತದೆ. ಸೊ ಶುಗರ್ ಪೇಷಂಟ್ಸಿಗೆ ಸಹ ಒಳ್ಳೇದು. ಸೊ ಮೇನ್ ಇದು ಫೈಬರ್ ಇರೋದು ಅಂದ್ರೆ ನಾರಿನ ಅಂಶ ಇರೋದು ಎಲ್ಲ ವೆಜಿಟೇಬಲ್ಸ್, ಸೊಪ್ಪು, ತರಕಾರಿ, ನಟ್ಸ್ ಅಲ್ಲಿ ಎಲ್ಲ ಇರ್ತದೆ. ಈ ತರದೆಲ್ಲ ಫುಡ್ ತಕೊಳ್ಳುವಾಗ ಅಂದ್ರೆ ವೆಜಿಟೇಬಲ್ಸ್ ಅಲ್ಲಿ ಸಹ ತುಂಬಾ ಸೊಪ್ಪಿದು ವೆಜಿಟೇಬಲ್ಸ್ ಮತ್ತೆ ಬೀನ್ಸ್ ಮತ್ತೆ ಬಟಾಣಿ, ಅದರಲ್ಲಿ ಅದರಲ್ಲಿ ಸಹ ಸೊಲ್ಯುಬಲ್ ಫೈಬರ್, ಇನ್ಸಾಲ್ಯುಬಲ್ ಫೈಬರ್ ಅಂತ ಇರ್ತದೆ. ಸೊ ಇದೆಲ್ಲ ನಾವು ತಕೊಂಡ್ರೆ ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ಕನ್ಸ್ಯೂಮ್ ಮಾಡಿದ್ರೆ ಆವಾಗ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತದೆ. ಇದು ಈ ತರದ ಹೈ ಫೈಬರ್ ಡಯಟ್ ತಕೊಂಡ್ರೆ.
ಇದೆಲ್ಲ ಫೈಬರ್ ಅಂಶ ಇರುವಂತ ತರಕಾರಿಗಳು.
ಹ್ಮ್ ಹ್ಮ್ ಹಾ ತರಕಾರಿ.
ಈಗ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಲಿಕ್ಕೆ ಯಾವ್ದಾದ್ರು ಸಪ್ಲಿಮೆಂಟ್ ತಗೊಳ್ಬೇಕಾ?
ಹಾ ಈಗ ಮಾರ್ಕೆಟ್ ಅಲ್ಲಿ ತುಂಬಾ ರೀತಿಯ ಸಪ್ಲಿಮೆಂಟ್ಸ್ ಬರ್ತಾ ಇದೆ, ಇದು ತಕೊಂಡ್ರೆ ನಿಮ್ಮ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತದೆ ಅಂತ.
ಕಡಿಮೆ
ಸೊ ಯಾವ್ದಾದ್ರು ನೀವು ತಕೊಳ್ಬೇಕಾದ್ರೆ ನೀವು ಪ್ಲೀಸ್ ನಿಮ್ಮ ಡಾಕ್ಟರ್ ಹತ್ರ ಒಂದ್ಸತಿ ಕನ್ಸಲ್ಟ್ ಮಾಡಿ. ಅಂದ್ರೆ ಎಲ್ಲ ಟ್ರಯಲ್ ಬೇಸಿಸ್ ಅಲ್ಲಿ ಹೋಗ್ತಾ ಉಂಟು, ಯಾವ್ದು ಕನ್ಫರ್ಮ್ ಆಗ್ಲಿಲ್ಲ, ಯಾವ್ದು ಇದು ಪರ್ಟಿಕ್ಯುಲರ್ ಸಪ್ಲಿಮೆಂಟ್ ತಕೊಂಡ್ರೆ ನಿಮ್ಮ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತದೆ ಆ ಥರದ್ದು ಏನಿಲ್ಲ. ಸೊ ನಿಮ್ಗೆ ಏನಾದ್ರು ತಕೊಳ್ಬೇಕಾದ್ರೆ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ತೋರಿಸಿ ಏನ್ ತಕೊಳ್ ತಕೊಳ್ಬೇಕು ಅಂತ. ಅದ್ರದ್ದು ಕಂಟೆಂಟ್ ನೋಡಿ ನಿಮ್ಮ ಡಾಕ್ಟರ್ ನಿಮ್ಗೆ ಸೇಫ್ ಉಂಟಾ ಇಲ್ಲ ಅಂತ ಹೇಳ್ತಾರೆ. ಅದ್ರ ನಂತರ ನೀವು ತಕೊಳ್ಳಿ. ಎಷ್ಟಾಗ್ತದೆ ಆರ್ಟಿಫಿಷಿಯಲ್ ಫುಡ್ ಎಲ್ಲ ಅವಾಯ್ಡ್ ಮಾಡಿ. ನಿಮ್ಗೆ ವೆಜಿಟೇಬಲ್ಸ್, ಫ್ರೂಟ್ಸ್ ಅದೆಲ್ಲ ಎಷ್ಟಾಗ್ತದೆ ನೀವು ನ್ಯಾಚುರಲ್ ತಕೊಂಡ್ರೆ, ನ್ಯಾಚುರಲ್ ಫುಡ್ ತಕೊಂಡ್ರೆ ನಿಮ್ಮ ಕೊಲೆಸ್ಟ್ರಾಲ್ ಬೇಗ ಕಮ್ಮಿ ಆಗ್ತದೆ. ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ಸ್ಗಿಂತ ನ್ಯಾಚುರಲ್ ಯಾವಾಗಲೂ ಬೆಟರ್. ಆದ್ರೆ ಸಹ ನಿಮಗೆ ತಕೊಳ್ಬೇಕಾದ್ರೆ ನಿಮ್ಮ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ, ನಿಮ್ಮ ಡಾಕ್ಟರ್ ಹೇಳ್ತಾರೆ ನಿಮಗೆ ಸೇಫ್ ಉಂಟಾ ಇಲ್ಲ ಅಂತ, ಅದ್ರ ಪ್ರಕಾರ ನೀವು ತಕೊಳ್ಬೋದು.
ಈಗ ಡಾಕ್ಟರ್, ಒಂದು ಕೊಲೆಸ್ಟ್ರಾಲ್ ಸಮಸ್ಯೆ ಹುಡ್ ಹೆಣ್ಮಕ್ಳಿಗೆ ಜಾಸ್ತಿ ಆಗ ಕಾಡುತ್ತೆ ಅಥವಾ ಗಂಡು ಮಕ್ಳಿಗೆ ಜಾಸ್ತಿ?
ಹ್ಮ್ ಹ್ಮ್ ಹ್ಮ್
ಈಗ ಆಲ್ರೆಡಿ ನೀವು ಹೇಳಿದ್ರಿ ಹುಡುಗರಿಗೆ ಸ್ವಲ್ಪ ಬೇಗ ಟೆಸ್ಟ್ ಮಾಡ್ಬೇಕು, ಹುಡುಗರಿಗೆ ಸ್ವಲ್ಪ ಲೇಟಾಗಿ ಟೆಸ್ಟ್, ಅದು ಯಾಕೆ ಅಥವಾ ಯಾವ ರೀತಿಯಾಗಿ ಬರುತ್ತೆ ಅಂತ?
ಹ್ಮ್ ಟೆಸ್ಟ್ ಮಾಡಬೇಕು ಅಂತ. ಹೌದು, ಯಾವಾಗ್ಲೂ ಹೆಂಗಸರಿಗೆ ಅದು ಒಂದು ಪ್ರೊಟೆಕ್ಷನ್, ಹ್ಮ್ ಒಂದು ಗಾಡ್ ಗಿವನ್ ಗಿಫ್ಟ್ ಅಂತ ಹೇಳ್ಬೋದು.
ನಂಗೆ ಅದಾಗ್ಲೇ ಅಂತ ಕೇಳಿದ್ರೆ.
ಆ ಹೌದು, ಅದಂದ್ರೆ ಅವ್ರದ್ದು ಹಾರ್ಮೋನ್ ಈಸ್ಟ್ರೋಜನ್ ಅಂತ ಇರ್ತದೆ, ಅದು ಪ್ರೊಟೆಕ್ಷನ್ ಅವರಿಗೆ. ಸೊ ಹೆಂಗಸರಿಗೆ ಯಾವಾಗ್ಲೂ ಲೇಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು, ಇದು ಹಾರ್ಟ್ದು ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು, ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು ಎಲ್ಲ ಸ್ವಲ್ಪ ಲೇಟ್. ಗಂಡಸರಿಗೆ ಅದು ಹಾರ್ಮೋನ್ ಎಲ್ಲ ಇರುವುದಿಲ್ಲ, ಅದಕ್ಕೆ ಅವ್ರಿಗೆ ಬೇಗ ಅದಕ್ಕೆ ಬೇಗ ಟೆಸ್ಟ್ ಮಾಡಬೇಕು, ಮತ್ತೆ ಬೇಗ ಇದೆಲ್ಲ ಅವ್ರು ತುಂಬಾ ಜಾಸ್ತಿ ಪ್ರಿಕಾಷನ್ ತಗೊಳ್ಬೇಕಾಗ್ತದೆ.
ಡಾಕ್ಟರ್, ಈಗ ಕೊನೆಯದಾಗಿ ವೀಕ್ಷಕರಿಗೆ ಏನಾದ್ರು ಕಿವಿ ಮಾತು ಹೇಳ್ಬೇಕು ಅಥವಾ ಕೊಲೆಸ್ಟ್ರಾಲ್ನ ಬಗ್ಗೆ ಏನಾದ್ರೂ ಅವರಿಗೆ ಮಾಹಿತಿ ಅಂದ್ರೆ ಸಂದೇಶನ ಕೊಡ್ಬೇಕು ಅಂತ ಹೇಳಿದ್ರೆ ಯಾವ ರೀತಿ ಕೊಡ್?
ಓಕೆ, ಸೊ ಮೇನ್ ನಾನು ಹೇಳೋದಂದ್ರೆ ಕೊಲೆಸ್ಟ್ರಾಲ್ ಇದ್ದವರು ಪ್ಲೀಸ್ ಪ್ಯಾನಿಕ್ ಮಾಡಬೇಡಿ. ಕೊಲೆಸ್ಟ್ರಾಲ್ ಟೆಸ್ಟ್ ರಿಪೋರ್ಟ್ ಹೈ ಇದ್ದರೆ ನೀವು ಅದು ನೋಡಿ ಪ್ಲೀಸ್ ಸ್ಟ್ರೆಸ್ ತಗೊಳ್ಬೇಡಿ. ಎಲ್ರಿಗೆ ಹಾರ್ಟ್ ಅಟ್ಯಾಕ್ ಬರೋದು, ಸ್ಟ್ರೋಕ್ ಬರೋದು ಆ ಥರದ್ದು ಏನಿಲ್ಲ. ಆದರೆ ಎಷ್ಟಾಗ್ತದೆ ನೀವು ಟ್ರೈ ಮಾಡಿ ಕೊಲೆಸ್ಟ್ರಾಲ್ ಕಮ್ಮಿ ಮಾಡಲಿಕ್ಕೆ. ಮೇನ್ ಅಂದರೆ ಹೆಲ್ದಿ ಲೈಫ್ ಸ್ಟೈಲ್ ಅಡಾಪ್ಟ್ ಮಾಡಿ, ಎಷ್ಟಾಗ್ತದೆ ಎಕ್ಸಸೈಸ್ ಮಾಡಿ, ನಿಮ್ಮ ವೆಯ್ಟ್ ನಾರ್ಮಲಿಗೆ ತನ್ನಿ, ವೆಜಿಟೇಬಲ್ಸ್ ಎಷ್ಟಾಗ್ತದೆ ವೆಜಿಟೇಬಲ್ಸ್, ಫ್ರೂಟ್ಸ್ ಅದೆಲ್ಲ ತಗೊಳ್ಳಿ, ನಾನ್ ವೆಜಿಟೇರಿಯನ್ ಫುಡ್ ಕಮ್ಮಿ ಮಾಡಿ, ನಟ್ಸ್ ಮತ್ತು ನಟ್ಸ್ ಎಲ್ಲ ತಿನ್ನೋದು ಸ್ವಲ್ಪ ಜಾಸ್ತಿ ಮಾಡಿ, ಮತ್ತು ಇದೆಲ್ಲ oily food, deep fried food ಅದೆಲ್ಲ ಅವಾಯ್ಡ್ ಮಾಡಬೇಕು. ಅದರೊಟ್ಟಿಗೆ ಎಕ್ಸಸೈಸ್ ಮಾಡಿ, ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್ ಅದು ಸಹ ಕಮ್ಮಿ ಮಾಡಿ. ಮತ್ತು ಯಾರಿಗೆ ಕೊಲೆಸ್ಟ್ರಾಲ್ ಇಲ್ಲ ಅವರು ಸಹ ಈ ಥರದ್ದು ಹೆಲ್ದಿ ಲೈಫ್ ಸ್ಟೈಲ್ ಅಡಾಪ್ಟ್ ಮಾಡಿ ಕೊಲೆಸ್ಟ್ರಾಲ್ ಬರದಿದ್ದಾಗೆ ನೀವು ನೋಡ್ಕೊಳ್ಳಿ.
ಓಕೆ ಡಾಕ್ಟರ್, ಅಂದ್ರೆ ತುಂಬಾ ಜನಕ್ಕೆ ಕೊಲೆಸ್ಟ್ರಾಲ್ ಇದೆ ಅಂತ ಹೇಳಿದ ಕೂಡಲೇ ಅವ್ರವರೇ ತಿಳ್ಕೊಂಡು, ಓ ನಾನು ದಪ್ಪ ಆಗಿದ್ದೀನಿ ನಂಗೆ ಕೊಲೆಸ್ಟ್ರಾಲ್ ಇದೆ, ಅಥವಾ ಇನ್ನೊಬ್ರು ಯಾರಿಗೂ ಇದೆ ಆ ಫುಡ್ ತಿನ್ನೋದ್ರಿಂದ ಅಂತ ತುಂಬಾ ಜನ ಅದನ್ನ ಓ ನಾವು ಅದನ್ನ ತಿನ್ಬಾರ್ದು ಇದನ್ನ ತಿನ್ಬಾರ್ದು ನಮ್ಗೇನಾದ್ರು ಕೊಲೆಸ್ಟ್ರಾಲ್ ಬರುತ್ತೆ ಅನ್ನುವಂಥ ಟೆನ್ಷನ್ ಅಲ್ಲಿ ಇರ್ತಾರೆ.
ಹ್ಮ್ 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 ಹ್ಮ್
ಬಂದವರು ಅಯ್ಯೋ ಏನ್ ನಂಗೇನಾದ್ರೂ ಸ್ಟ್ರೋಕ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನುವಂಥ ಟೆನ್ಷನ್ಗಳು ಅಂತವರಿಗೆ ಒಳ್ಳೆ ರೀತಿಯಾಗಿ ಅಂದ್ರೆ ಅರ್ಥ ಆಗೋ ರೀತಿಯಲ್ಲಿ ತುಂಬಾ ಚೆನ್ನಾಗಿ ಮಾಹಿತಿನ ಕೊಟ್ಟಿದ್ದಕ್ಕೆ, ಅಂದ್ರೆ ಇಷ್ಟೊತ್ತು ನಮ್ ಜೊತೆ ಕೂತ್ಕೊಂಡು ಮಾಹಿತಿನ ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದ.
ಹ್ಮ್ Thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಕೊಲೆಸ್ಟ್ರಾಲ್ ಸಮಸ್ಯೆಯ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V four news.